ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ ಅನ್ನು ಕೇಂದ್ರ ಹಣಕಾಸು ಸಚಿವೆಯಾಗಿರುವಂತಹ ಶ್ರೀಮತಿ nirmala sitaraman ಅವರು ಇದೇ ತಿಂಗಳ ಜುಲೈ ಇಪ್ಪತ್ತ್ ಮೂರರಂದು ಬಜೆಟ್ ಮಂಡನೆ ಮಾಡಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಏನೋ ಎನ್ ಡಿ ಎ ನೇತೃತ್ವದ ಸರ್ಕಾರ ರಚನೆ ಆದ್ಮೇಲೆ ಮಂಡನೆ ಆಗ್ತಿರುವಂತಹ ಪೂರ್ಣ ಪ್ರಮಾಣದ ಬಜೆಟ್ ಇದಾಗಿದೆ. ಅದಲ್ಲದೆ ಈ ಚುನಾವಣೆ ಪೂರ್ವ ಎನ್ ಡಿ ಎ ಒಕ್ಕೂಟ ಏನು ತನ್ನ ಪ್ರಣಾಳಿಕೆಯಲ್ಲಿ ನೀಡಿದಂತಹ ಆಶ್ವಾಸನೆಗಳನ್ನ ಏನಾದರೂ ಈ ಬಜೆಟ್ ಅಲ್ಲಿ ಪ್ರಸ್ತಾಪಿಸುತ್ತಾನ ಅಂತ ಕಾದ್ ನೋಡಬೇಕು. ಅಷ್ಟೇ ಅಲ್ಲದೆ ಈ ಬಜೆಟ್ ಮಂಡನೆಯಿಂದ ನಮ್ಗಿರ್ತಕ್ಕಂಥ ನಿರೀಕ್ಷೆಗಳೇನು, ಕೇಂದ್ರ ಸರ್ಕಾರ ಯಾವ ವಲಯಕ್ಕೆ ಹೆಚ್ಚಿನ ಅನುದಾನ ನೀಡುತ್ತೆ ಅಥವಾ ಆದ್ಯತೆಯನ್ನು ನೀಡ ನೀಡುತ್ತೆ ಅನ್ನೋದು ನೋಡ್ಬೇಕು. ಉದಾಹರಣೆಗೆ ಕೈಗಾರಿಕಾ ವಲಯ ಇರ್ಬೋದು ಅಥವಾ ಕೃಷಿ ಚಟುವಟಿಕೆಗೆ ಇರ್ಬೋದು. ಅದಲ್ಲದೆ ಉದ್ಯೋಗ ಸೃಷ್ಟಿಗೆ ಯಾವ ರೀತಿ ಕ್ರಮ ಕೈಗೊಂಡಿದೆ, ಎಸ್ ಇದ್ರ ಬಗ್ಗೆ ಎಲ್ಲ ಮುಂದೆ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ನಿಮ್ಗೆಲ್ಲರಿಗೂ D P T in Kannada YouTube ಚಾನಲ್ಗೆ ಸ್ವಾಗತ. ಬಜೆಟ್ ಮಂಡನೆ ಅಂದರೆ ಸುಮ್ಮನೆ ಅದೆಷ್ಟೋ ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡಿಬಿಟ್ರೆ ಆಗಲ್ಲ. ಬದಲಾಗಿ ಸರ್ಕಾರ ಮಂಡಿಸುವಂತಹ ಈ ಬಜೆಟ್ ಮಂಡನೆಯಿಂದ ಸಾಮಾನ್ಯ ಜನತೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ನೋಡ್ಬೇಕಾಗುತ್ತೆ. ಇನ್ನು ಈ ಬಜೆಟ್ ಮಂಡನೆಯಿಂದ ಏನೆಲ್ಲ ಪರಿಣಾಮ ಆಗ್ಬೋದು ಅನ್ನೋದು ನೋಡೋದಾದ್ರೆ ಹಲವು ವಸ್ತುಗಳ ಬೆಲೆ ಏರಿಕೆ ಆಗ್ಬೋದು ಅಥವಾ ಕಡಿಮೆ ಆಗ ಕಡಿಮೆ ಆಗ್ಬಹುದು. ಜೊತೆಗೆ ಸರ್ಕಾರದ ಹಲವು ಹೊಸ ಯೋಜನೆಗಳು ಅಥವಾ ಕಾರ್ಯಕ್ರಮಗಳು ಜಾರಿಯಾಗ್ಬೋದು. ಇನ್ನು ಈ ಸರ್ಕಾರ ಯಾವ ವಲಯಕ್ಕೆ ಹೆಚ್ಚಿನ ಅನುದಾನ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಅಂದ್ರೆ ಕೈಗಾರಿಕಾ ವಲಯಕ್ಕೆ ಏನಾದ್ರೂ ಹೆಚ್ಚಿನ ಅನುದಾನ ಕೊಡುತ್ತೋ ಅಥವಾ ಕೃಷಿ ಚಟುವಟಿಕೆಗೆ ಏನಾದ್ರೂ ಅನುದಾನ ಕೊಡುತ್ತೋ, ಇನ್ನು ಉದ್ಯೋಗ ಸೃಷ್ಟಿಗೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಂಡಿದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಹಾಗೆ ಮತ್ತೊಂದು, ಶ್ರೀಮಂತರಿಗೆ ಮತ್ತೆ ಏನಾದ್ರೂ ಹೊಸ ಸುದ್ದಿ ಕೊಡುತ್ತೋ ಅಥವಾ ಬಡವ ಮತ್ತು ಮಧ್ಯಮ ವರ್ಗದವರಿಗೆ ಏನಾದ್ರೂ ಹೆಚ್ಚಿನ ಆದ್ಯತೆ ಕೊಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಹಾಗೆ ಇನ್ನೊಂದು, ಕೇಂದ್ರ ಸರ್ಕಾರ ತನ್ನ ಸಾಮಾನ್ಯ ಮತ್ತು ರೈಲ್ವೆ ರೈಲ್ವೆ ಬಜೆಟ್ಗಳನ್ನು ಒಟ್ಟಾಗಿ ಮಂಡಿಸುವ ಕಾರಣ ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ಸರ್ಕಾರ ಇರುವಂತಹ ನಮ್ಮ ಭಾರತದ ಸಂಪರ್ಕ ಯೋಜನೆಯಲ್ಲಿ ಯಾವ ತರಹದ ಬದಲಾವಣೆ ಆಗಬಹುದು ಅಂತ ಒಂದು ನಿರೀಕ್ಷೆ ಇದೆ. ಇನ್ನು ಇದರ ಹೊರತಾಗಿ ಹಲವು ಟಿಕೆಟ್ಗಳ ದರ ಏರಿಕೆ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಜೊತೆಗೆ ಹಲವು ಹೊಸ ರೈಲುಗಳ ಘೋಷಣೆ ಆಗಬಹುದು. ಇನ್ನು ಪ್ರಯಾಣಿಕರ ಸುರಕ್ಷತೆಗೆ ಒತ್ತು ನೀಡುವಂತಹ ಹಲವಾರು ಯೋಜನೆಗಳು ಜಾರಿಯಾಗಬಹುದು. ಅದಲ್ಲದೆ ತೆರಿಗೆ ಏರಿಕೆ ಆಗಬಹುದು ಅಥವಾ ಇಳಿಕೆ ಕೂಡ ಆಗಬಹುದು. ಇನ್ನು ಜಿ ಎಸ್ ಟಿ ಸಂಗ್ರಹಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಅದರ ಜೊತೆಗೆ ಆದಾಯ ತೆರಿಗೆ ಮಾಡುವವರಿಗೆ ಏನಾದರೂ ಸರ್ಕಾರ ಈ ಬಾರಿ ಏನಾದರೂ ಸಿಹಿ ಸುದ್ದಿ ಕೊಡುತ್ತಾ ಅನ್ನೋದು ಕಾದ್ ನೋಡಬೇಕು. ಒಟ್ಟಾಗಿ ಸರ್ಕಾರ ತನ್ನ ಮುಂದಿನ ಒಂದು ವರ್ಷಗಳ ಅವಧಿವರೆಗೆ ಹೇಗೆ ತನ್ನ ಅನುದಾನವನ್ನು ಹಂಚಿಕೆ ಮಾಡುತ್ತೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಹಾಗೆ ನಮ್ಗೆ ಈ ಬಜೆಟ್ ಮಂಡನೆ ಮೇಲೆ ಇರ್ತಕ್ಕಂಥ ನಿರೀಕ್ಷೆಗಳೇನು, ಹಾಗೆ ಸರ್ಕಾರ ಕೂಡ ಅಷ್ಟೇ ಸಾಮಾನ್ಯ ಜನತೆಗೆ ಯಾವ ರೀತಿ ಒಂದು ರೀತಿ ಕೊಡುಗೆ ಕೊಡುತ್ತೆ ಅನ್ನೋದು ಕೂಡ ಇಲ್ಲಿ ನೋಡ್ಬೇಕಾಗುತ್ತೆ. ಇನ್ನು ನಮ್ಮ ನಿರೀಕ್ಷೆಗಳ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಮೊದಲಿಗೆ ಸರ್ಕಾರ ಉದ್ಯೋಗ ಸೃಷ್ಟಿಯ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತ ಸರ್ಕಾರದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಪದವಿಗಳನ್ನ ಪೂರೈಸ್ಕೊಂಡು ಆಚೆ ಬರ್ತಾ ಇದ್ದಾರೆ. ಹಾಗೆ ಇನ್ನೊಂದು, ನಮ್ಮ ಭಾರತದಲ್ಲಿ ಮೊದಲಿನಿಂದಲೂ ಕೂಡ ಅಷ್ಟೇ ಈ ಉದ್ಯೋಗ ಕೊರತೆ ಅನ್ನೋದು ಮೊದಲಿನಿಂದಲೂ ಅಧಿಕ ಪ್ರಮಾಣದ ಜಾಸ್ತಿ ಪ್ರಮಾಣದಲ್ಲೇ ಇದೆ. ಹಾಗಾಗಿ ಈ ಕೊರತೆನ ಸರ್ಕಾರ ನೀಗಿಸ್ಬೇಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗವನ್ನು ಸೃಷ್ಟಿಸಬೇಕಾಗುತ್ತೆ. ಇನ್ನು ಸರ್ಕಾರ ಕೃಷಿ ವಲಯಕ್ಕೂ ಕೂಡ ಅಷ್ಟೇ ಹೆಚ್ಚಿನ ಆದ್ಯತೆ ಕೊಡಬೇಕಾಗುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಬರ ಪರಿಹಾರ ಇರ್ಬೋದು, ಅಥವಾ ಬೆಳೆ ವಿಮೆ, ರಸಗೊಬ್ಬರಗಳ ವಿತರಣೆ, ಸಬ್ಸಿಡಿ, ಹೀಗೆ ಹಲವು ಯೋಜನೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನ ಕೊಡೋ ಮುಖಾಂತರ ಒಂದ್ ರೀತಿ ರೈತರು ಮತ್ತು ಕೃಷಿ ಚಟುವಟಿಕೆಗಳಿಗೆ ಬೆಂಬಲ ಕೊಟ್ರೆ ರೈತರು ಕೂಡ ಅಷ್ಟೇ ಬಹಳ ಸಂತೋಷವಾಗಿರ್ತಾರೆ. ಇನ್ನು ಮಹಿಳೆಯರ ಸುರಕ್ಷತೆಗೂ ಕೂಡ ಅಷ್ಟೇ ಸರ್ಕಾರ ಹೊಸ ಕಾನೂನು ಅಥವಾ ಯೋಜನೆಗಳನ್ನ ಜಾರಿಗೊಳಿಸಬೇಕು. ಹಾಗೆ ಈ ಮಧ್ಯಮ ವರ್ಗಕ್ಕೆ ಈ ತೆರಿಗೆ ಅನ್ನೋದು ಹೊರೆ ಆಗದಂತೆ ಸರ್ಕಾರ ಏನಾದ್ರು ಒಂಥರ ಸಿಹಿ ಸುದ್ದಿ ಕೊಟ್ರೆ ಮಧ್ಯಮ ವರ್ಗದವರಿಗೆ ಬಹಳ ಒಳ್ಳೇದಾಗುತ್ತೆ. ಇನ್ನು ಮುಖ್ಯವಾಗಿ ಆರೋಗ್ಯ ಸುಧಾರಣೆಗೆ ಸರ್ಕಾರ ಹಲವು ಆರೋಗ್ಯ ಕೇಂದ್ರಗಳು ಅಥವಾ ಆಸ್ಪತ್ರೆಗಳನ್ನು ತೆರೆಯುವ ಮುಖಾಂತರ ಈ ಬಡವರು ಮತ್ತು ಮಧ್ಯಮ ವರ್ಗದವರ ಆರೋಗ್ಯ ಸುಧಾರಣೆಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಮೂಲಸೌಕರ್ಯ, ಹೀಗೆ ಹಲವಾರು ನಿರೀಕ್ಷೆಗಳಿದ್ದಾವೆ. ಇನ್ನು ಕೊನೆಯದಾಗಿ ಈ ಬಜೆಟ್ ಮಂಡನೆಯಿಂದ ಯಾವ್ಯಾವ ಹೊಸ ಹೊಸ ಯೋಜನೆಗಳು ಜಾರಿಗೆ ಬರ್ಬೋದು, ಹಾಗೆ ಇನ್ನೊಂದು ನಮ್ಮ ಕರ್ನಾಟಕಕ್ಕೆ ಈ ಬಜೆಟ್ ಮಂಡನೆಯಿಂದ ಸಿಹಿ ಇದೆಯೋ ಅಥವಾ ಕಹಿ ಇದೆಯೋ, ಅದರ ಹೊರತಾಗಿ ಈ ಬಜೆಟ್ ಮಂಡನೆಯಿಂದ ನಮ್ಮ ಕರ್ನಾಟಕಕ್ಕೆ ಏನಾದರೂ ಹೊಸ ಕೊಡುಗೆಗಳು ಇದಾವ ಅನ್ನೋದು ಒಂದು ನಿರೀಕ್ಷೆ ಇದೆ. ಇಷ್ಟು ಈ ಬಜೆಟ್ನ ಹೈಲೈಟ್ ಆಗಿತ್ತು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೊಂತೀನಿ. ಸಪೋಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮುಖಾಂತರ ನಿಮ್ಮ ಸಪೋರ್ಟ್ ನೀಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.